Hi friends, welcome to my channel. ದೃಷ್ಟಿ ಬೊಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೃಷ್ಟಿ ಮನೇಲಿ ಮಲ್ಕೊಂಡಿರ್ತಾನೆ ದತ್ತ. ಆಗ ದೃಷ್ಟಿ ನಿಧಾನವಾಗಿ ಅವನ ಹತ್ತಿರ ಬಂದು, ದೊರೆ, ಯಾರೋ ಮನೆಗೆ ಹೊಸಬ್ರು ಗಾರ್ಡ್ ಬಂದಿದ್ದಾರೆ, ನನಗೆ ಗೊತ್ತೇ ಆಗಲಿಲ್ಲ, ನಿಮಗೇನಾಗುತ್ತೋ ಏನೋ ಅಂತ ಹೇಳಿ ಭಯ ಆಯಿತು, ಹಾಗಾಗಿ ಇಷ್ಟೊತ್ತಿನಲ್ಲಿ ಹುಡ್ಕೊಂಡು ಬಂದೆ ದೊರೆ, ಬೇಜಾರಾಗಬೇಡಿ, ಆದರೂ ನನಗೆ ಯಾಕೋ ಡೌಟು ಅಂತ ಹೇಳಿ ನಿಧಾನವಾಗಿ ಅವನ ಮೂಗಿನ ಹತ್ರ ಹೋಗಿ ಕೈ ತೆಗೆದುಕೊಂಡು ಹೋಗ್ತಾಳೆ. ಆಗ ನೋಡಿದಾಗ ಉಸಿರಾಡೋದು ನೋಡಿ ಈಗ ನನಗೆ ಸಮಾಧಾನ ಆಯಿತು, ಎಲ್ಲಿ ಯಾರೇನೋ ಮಾಡಿಬಿಡ್ತಾರೋ ಅಂತ ಹೇಳಿ ಭಯ ಆಗ್ತಾಯಿದೆ ದೊರೆ ನಿಮಗೆ ಅಂತ ಹೇಳಿ ಅಂದ್ಕೊಂಡು ಕುತ್ಕೊಂಡು ಒಬ್ಬಳೇ ಮಾತಾಡ್ತಾ ಇರ್ತಾಳೆ. ಈ ಕಡೆ ಕಳ್ಳರು ಮನೆಯೊಳಗಡೆ ನುಗ್ಗಿ ದತ್ತನ ಸಾಯಿಸಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಎಲ್ಲ ರೂಮೆಲ್ಲ ಹುಡ್ಕೊಂಡು ಹೋಗಬೇಕಾದ್ರೆ ದೃಷ್ಟಿ ಅವರ ಕಣ್ಣಿಗೆ ಬೀಳ್ತಾಳೆ. ಹೇಗಾದರೂ ಮಾಡಿ ದೃಷ್ಟಿನೇ ಕಿಡ್ನಾಪ್ ಮಾಡ್ತಾರಾ ಅಥವಾ ದತ್ತನಿಗೆ ಎಚ್ಚರ ಆಗಿ ಅವರಿಗೆ ಸರಿಯಾಗಿ ಬೆಂಡೆತ್ತುತ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಇದು ಒಂದು ಸಣ್ಣ ಪ್ರೊಮೋ ವಿಡಿಯೋ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.